ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ನಾನು ಹೇಳೋ ಈ ಗುಣಗಳು ನಿಮ್ಮಲ್ಲಿವೆ ಅನ್ನೋದಾದರೆ ಖಂಡಿತವಾಗ್ಲೂ ನೀವು ಪರ್ಫೆಕ್ಟ್. ನಾನು ಹೇಳೋ ಗುಣಗಳನ್ನ ಒಂದೊಂದೇ ಕೌಂಟ್ ಮಾಡ್ತಾ ಬರೆದಿಟ್ಕೊಳ್ಳಿ. ಆ ಗುಣಗಳೆಲ್ಲ ನಿಮಗಿವೆ ಅನ್ನೋದಾದರೆ ಖಂಡಿತವಾಗ್ಲೂ ನೀವು ಪರಿಪೂರ್ಣರು ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ನನ್ನ ವಿಡಿಯೋನ ಮೊದಲನೇ ಬಾರಿ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ನೇರವಾಗಿ ಬರುತ್ತೆ. ಹಾಗೆ ನಾನು ಕೊಡೋ ಈ ಮಾಹಿತಿ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, NIRANTHARA YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಮಧುಶ್ರೀ ಎಚ್ ಆರ್ ವಸಂತ. ಆತ್ಮೀಯರೇ, ನಾನು ಹೇಳೋ ಈ ಗುಣಗಳಲ್ಲಿ ಮೊದಲನೇ ಗುಣ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಬೆನ್ನು ತೋರದೆ ಎದೆಗೊಟ್ಟು ನಿಂತು ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದು. ಹಾಗಂದರೆ ಪ್ರತಿಯೊಬ್ಬರ ಜೀವನದಲ್ಲೂ ಸಾಗರದಷ್ಟು ಸಮಸ್ಯೆಗಳು ಬರ್ತಾನೇ ಇರ್ತವೆ. ಆ ಸಾಗರದ ಅಲೆಗಳು ಹೇಗೆ ರಭಸವಾಗಿ ಬಂದು ಅಪ್ಪಳಿಸಿ ಅಪ್ಪಳಿಸಿ ಹೋದರೂ ಕೂಡ ಆ ಬಂಡೆ ಕಲ್ಲು ಅಲ್ಲಾಡ್ದ ಹಾಗೆ ನಿಂತ್ಕೊಳ್ಳುತ್ತೋ ಹಾಗೆ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಎದೆಗೊಟ್ಟು ನಿನ್ ನಿಲ್ಲುವಂಥ ತಾಕತ್ತು ಯಾರಿಗಿದೆಯೋ ಅವರೇ ಪರಿಪೂರ್ಣರು ಅಂತ ಹೇಳ್ಬೋದು. ಯಾವುದೇ ಸಮಸ್ಯೆ ಬಂದರೂ ಸಂತೋಷವಾಗಿ ಅವುಗಳನ್ನ ಆಹ್ವಾನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಆ ಸಮಸ್ಯೆಗಳು ಯಾರು ಸೃಷ್ಟಿ ಮಾಡಿದಾರೋ, ಅಂದರೆ ಯೂನಿವರ್ಸಿಂದ ನಮಗೆ ಆ ಸಮಸ್ಯೆಗಳು ಸೃಷ್ಟಿಯಾಗಿರ್ತವೆ ಅನ್ನೋದಾದರೆ ಆ ಯೂನಿವರ್ಸೇ ಪರಿಹಾರ ಕಂಡುಕೊಡುತ್ತೆ. ನೀವೇನು ಚಿಂತೆ ಮಾಡಬೇಡಿ. ಕೆಲವರು ಕಷ್ಟಗಳು ಬಂದರೆ ತಲೆ ಮೇಲೆ ಬಂಡೆ ಬಿದ್ದ ಹಾಗೆ, ಆಕಾಶನೇ ಕಳಚಿ ತಲೆ ಮೇಲೆ ಬಿದ್ದ ಹಾಗೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡ್ಬಿಡ್ತೀರ, ಅಥವಾ ಟೆನ್ಷನ್ ಮಾಡ್ಕೊಳ್ತೀರಾ, ಗಾಬರಿ ಮಾಡ್ಕೊಳ್ತೀರಾ, ಮುಂದಿನ ಭವಿಷ್ಯ ಏನೋ ಎಂತೋ ಅಂತ ಆತಂಕಕ್ಕೆ ಒಳಗಾಗ್ತೀರಾ. ಅದ್ಯಾವುದೂ ಮಾಡ್ಕೊಳ್ಬೇಡಿ. ಆರಾಮಾಗಿ ಕೂಲಾಗಿರಿ. ಏನೇ ಕಷ್ಟಗಳು ಬಂದರೂ ಭಗವಂತನ ಪ್ರಸಾದ ಅಂತ ಸ್ವೀಕರಿಸುವಂಥ ಗುಣ ಯಾರಿಗೆಲ್ಲ ಇರುತ್ತೋ ಅವರೇ ಪರಿಪೂರ್ಣರು. ನಿಜವಾಗ್ಲೂ ಆ ಕಷ್ಟಗಳು ಎಷ್ಟು ಬಂದರೂ ಅದನ್ನು ಸಹಿಸ್ಕೊಳ್ಳೋ ತಾಳ್ಮೆ ಯಾರಿಗೆಲ್ಲ ಇದೆಯೋ, ಆ ಸಹನೆ ಯಾರಿಗೆಲ್ಲ ಇದೆಯೋ ಅಂಥವ್ರಿಗೆ ಒಂದಲ್ಲ ಒಂದು ದಿನ ಒಳ್ಳೆಯದಾಗೇ ಆಗುತ್ತೆ. ಆ ಕಷ್ಟಗಳು, ಸಮಸ್ಯೆಗಳು ಬರೋದೇ ನಮ್ಮನ್ನು ಪರೀಕ್ಷೆ ಮಾಡೋದಕ್ಕೆ. ಆ ಸಮಸ್ಯೆಗಳಿಗೆಲ್ಲ ಒಂದಿನ ಪರಿಹಾರ ಮಾತ್ರ ಅಲ್ಲ, ನೀವು ಅನುಭವಿಸಿದ ಕಷ್ಟಗಳ ಆ ಪ್ರತಿಫಲ ಯಾವತ್ತೂ ಒಳ್ಳೆಯದೇ ಇರುತ್ತೆ. ಅದರಿಂದ ಬಂದದ್ದೆಲ್ಲ ಬರಲಿ, ಭಗವಂತನ ದಯೆ ಒಂದಿರಲಿ ಅಂತ ಯಾರು ಆ ಭಗವಂತನ ಮೇಲೆ ಹಾಕಿ ನೆಮ್ಮದಿಯಾಗಿರ್ತಾರೋ ಅವರೇ ನಿಜವಾಗ್ಲೂ ಪರಿಪೂರ್ಣರು. ಅವ್ರ ಜೀವನ ನೆಮ್ಮದಿಯಾಗೇ ಇರುತ್ತೆ. ಇನ್ನು ಎರಡನೇದು ಅದ್ಯಾವುದು ಅಂದರೆ, ಯಾರೋ ನಮಗೆ ತೊಂದರೆ ಕೊಡ್ತಿದ್ದಾರೆ ಅಂತ ಹೇಳಿ ನಾವು ಅವರ ಬಗ್ಗೆ ಬೇರೆಯವ್ರ ಹತ್ರ ಹೇಳೋದು. ಆ ಗುಣ ಯಾರಲ್ಲಿ ಇಲ್ವೋ ಅವರೇ ನಿಜವಾದ ಪರಿಪೂರ್ಣರು. ಯಾಕಂದರೆ ನಾವು ಯಾರೋ ನಮಗೆ ಯಾರೋ ತೊಂದರೆ ಕೊಡ್ತಿದ್ದಾರೆ ಅಂತ ನಾವು ಅಂದ್ಕೊಂಡು ಅದನ್ನು ಸಿಕ್ಕ ಸಿಕ್ಕವ್ರಿಗೆಲ್ಲ ಹೇಳ್ತಾ ಹೋದರೆ ಅದನ್ನು ಕೇಳಿಸ್ಕೊಂಡವರು ಅವ್ರಿಗೆ ಹೋಗಿ ನಿಮ್ಮ ಬಗ್ಗೆ ಬಣ್ಣ ಕಟ್ಟಿ ಹೇಳಿದ್ರೆ ಆಗ ಆ ಸಮಸ್ಯೆಗೆ ಪರಿಹಾರ ಸಿಗೋದಿರಲಿ, ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಿಂದ ನಿಮಗೆ ತೊಂದರೆಗಳು ತಾಪತ್ರೆಗಳು ಶುರುವಾಗ್ತವೆ. ಯಾರು ಏನೇ ತೊಂದರೆ ಕೊಟ್ಟರು ಭಗವಂತನಿಗೆ ಬಿಟ್ಬಿಡಿ. ಏನೇ ಮಾಡಿದ್ರೂ ಯಾವುದೇ ತಪ್ಪು ಮಾಡಿದ್ರೂ ಆ ತಪ್ಪಿಗೆ ಶಿಕ್ಷೆ ಕೊಡೋನು ಆ ಮೇಲೊಬ್ಬ ಇದ್ದಾನೆ. ಖಂಡಿತವಾಗ್ಲೂ ನಾವು ಯಾರಿಗಾದರೂ ತೊಂದರೆ ಕೊಡ್ತೀವಿ ಅನ್ನೋದಾದರೆ ನಮಗೆ ಯಾರಿಂದನೂ ತೊಂದರೆ ಆಗಲ್ಲ ಅಂತ ಅಂದ್ಕೊಳ್ಳೋದು ಭ್ರಮೆ. ಯಾರೂ ನಮಗೆ ತೊಂದರೆ ಕೊಡಲಿಲ್ಲ ಅಂದರೂ ಕೂಡ ಆ ಭಗವಂತ ಅಂತೂ ಖಂಡಿತ ಕೊಟ್ಟೆ ಕೊಡ್ತಾನೆ. ಹಾಗಾಗಿ ಯಾರಾದರೂ ನಿಮಗೆ ತೊಂದರೆ ಕೊಡ್ತಿದ್ದಾರೆ ಅಂದರೆ ಅವರನ್ನು ಭಗವಂತನಿಗೆ ಒಪ್ಪಿಸ್ಬಿಟ್ಟು ಆರಾಮಾಗಿದ್ಬಿಡಿ. ಅದು ಬಿಟ್ಟು ನೀವು ಅವ್ರ ಹತ್ರ ಇವ್ರ ಹತ್ರ ಇವ್ರ ಹತ್ರ ಅವ್ರ ಹತ್ರ ಅಂತ ಯಾರ ಹತ್ರ ಹೇಳ್ಕೊಂಡ್ರೂ ಅದಕ್ಕೆ ಪರಿಹಾರ ಸಿಗಲ್ಲ. ಒಂದು ವೇಳೆ ನಿಮ್ಮ ನೋವನ್ನು ನಿಮ್ಮ ಸಂಕಟನ ಯಾರ ಹತ್ರನಾದರೂ ಹೇಳ್ಕೊಂಡ್ರೇ ನನಗೆ ಸಮಾಧಾನ ಆಗುತ್ತೆ ಅನ್ನೋದಾದರೆ, ಯಾರಾದರೂ ನಂಬಿಕಸ್ಥರು, ಯಾರಾದರೂ ಒಳ್ಳೆ ಸ್ನೇಹಿತರು, ಆತ್ಮೀಯರು ಇದ್ದರೆ ಅವ್ರ ಹತ್ರ ಹೇಳ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಸಿಕ್ಕ ಸಿಕ್ಕವ್ರ ಹತ್ರ ಎಲ್ಲ ಹೇಳ್ಕೊಳ್ಳೋ ಅಭ್ಯಾಸ ಇಟ್ಕೊಳ್ಳೋದು ತುಂಬಾ ತಪ್ಪು. ಆ ಥರ ಅಭ್ಯಾಸ ಯಾರಿಗಿಲ್ವೋ ಅವ್ರು ನಿಜವಾಗ್ಲೂ ಪರ್ಫೆಕ್ಟ್ ಪರಿಪೂರ್ಣರು. ಯಾರಿಂದ ನೀವು ತೊಂದರೆ ಅನುಭವಿಸ್ತಿದ್ದೀರೋ ಅವರೇ ತೊಂದರೆನ ಅನುಭವಿಸೋ ಹಾಗೆ ಆ ಭಗವಂತ ಖಂಡಿತ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ನಿಮ್ಮ ಯಾವ ತಪ್ಪು ನಿಮಗೆ ನೀವು ಮಾಡಿಲ್ಲ ಅನ್ನೋದಾದರೆ ಖಂಡಿತವಾಗ್ಲೂ ನೀವು ಆರಾಮಾಗಿದ್ದುಬಿಡಿ ಅಷ್ಟೇ. ಇನ್ನು ಮೂರನೇದು ಅದೇನು ಅಂದರೆ, ನೋಡಿ, ನಮಗೆಷ್ಟು ತೊಂದರೆ ಆದರೂ ಪರವಾಗಿಲ್ಲ, ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ಮನೋಭಾವ ಯಾರಿಗೆಲ್ಲ ಇರುತ್ತೋ ಅವರು ನಿಜವಾಗ್ಲೂ ಪರಿಪೂರ್ಣರು. ಹೌದು, ಯಾಕಂದರೆ ನಮಗೆ ತೊಂದರೆ ಆಗ್ತಿದೆ, ನಮಗೆ ಯಾರೋ ಎದುರಿನವರು ತೊಂದರೆ ಕೊಡ್ತಿದ್ದಾರೆ ಅಂತ ತಿರುಗಿ ಅವ್ರಿಗೆ ನಾವು ತೊಂದರೆ ಕೊಡ್ತೀವಿ ಅನ್ನೋದಾದರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಇದೆ ಹೇಳಿ ಅಲ್ವಾ? ಅವ್ರಿಗೂ ನಮಗೂ ವ್ಯತ್ಯಾಸ ಇದೆ ಅನ್ನೋದಾದರೆ, ಅವ್ರು ಮಾಡಿದ್ದೇ ನಾವು ಮಾಡ್ತೀವಿ ಅನ್ನೋದಾದರೆ ಖಂಡಿತವಾಗ್ಲೂ ವ್ಯತ್ಯಾಸ ಇರಲ್ಲ. ಹಾಗಾಗಿ ಅವರು ಕೆಟ್ಟವರಾಗಿದ್ದಾರೆ ಅಂದ ಮಾತ್ರಕ್ಕೆ ನಾವು ಕೆಟ್ಟವರಾಗಬೇಕು ಅಂತ ಏನೂ ಇಲ್ಲ.
ಅಲ್ವಾ? ಅವ್ರಿಗೋಸ್ಕರ ನಮ್ಮತನನ ನಾವ್ಯಾಕೆ ಬಿಟ್ಕೊಡ್ಬೇಕು? ನಾವು ಯಾವತ್ತೂ ಒಂದೇ ರೀತಿಯಾಗಿರೋ ಪ್ರಯತ್ನ ಮಾಡಬೇಕು. ಅಂಥ ಪ್ರಯತ್ನ ಯಾರು ಮಾಡ್ತಿರ್ತಾರೋ ಅವರೇ ನಿಜವಾದ ಪರಿಪೂರ್ಣರು ಅಂತ ಹೇಳೋದ್ರಲ್ಲಿ ಖಂಡಿತವಾಗ್ಲೂ ತಪ್ಪಿಲ್ಲ. ಇನ್ನು ನಾಲ್ಕನೇದು ನೋಡಿ, ಈ ಗುಣ ಅಂತೂ ತುಂಬ ಒಳ್ಳೆಯ ಗುಣ. ಯಾಕಂದರೆ ಯಾರಿಗಾದರೂ ಸಹಾಯ ಮಾಡಬೇಕು, ನಾನು ಬದುಕಿರುವಾಗ ನನ್ನ ಕೈಲಾದ ಸಹಾಯ ಯಾರಿಗಾದರೂ ಮಾಡಬೇಕು. ಯಾರಾದರೂ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದರೆ ಅವರಿಗೆ ಸಹಾಯ ಮಾಡುವಂಥ ಗುಣ ಯಾರಿಗೆಲ್ಲ ಇರುತ್ತೋ ಅವರು ನಿಜವಾಗ್ಲೂ ಪರಿಪೂರ್ಣರು. ಅವ್ರ ಕೈಲಿ ಏನಾಗುತ್ತೋ ಅದನ್ನು ಸಹಾಯ ಮಾಡ್ತಾ ದಾನ ಧರ್ಮಗಳಲ್ಲಿ ತೊಡಗಿಸ್ಕೊಂಡಿರೋ ಅಂಥ ಪುಣ್ಯಾತ್ಮರನ್ನ ನಿಜವಾಗ್ಲೂ ತಂಪೊತ್ತಲ್ಲಿ ಸ್ಮರಿಸ್ಬೇಕು ಅಂತ ಹೇಳ್ತಾರೆ, ತಂಪು ಹೊತ್ತಲ್ಲಿ ನೆನಪು ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಅಂಥವರು ನಿಜವಾಗ್ಲೂ ಪರಿಪೂರ್ಣರು. ಇನ್ನು ಐದನೇದು ಅದೇನು ಅಂದರೆ, ನಾವು ಯಾರಿಗೆಲ್ಲ ಒಳ್ಳೇದು ಮಾಡೋದಕ್ಕೆ ಆಗದೇ ಇದ್ದರೂ ಪರವಾಗಿಲ್ಲ, ಯಾರಿಗೂ ನಾವು ಸಹಾಯ ಮಾಡೋಕ್ಕಾಗದೇ ಹೋದರೂ ಚಿಂತೆ ಇಲ್ಲ, ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಯೋಚನೆ ಮಾಡ್ತಾರಲ್ಲ, ಯಾರಿಗೂ ತೊಂದರೆ ಕೊಡದೆ ತನ್ನಷ್ಟಕ್ಕೆ ತಾನು ಜೀವನ ಮಾಡ್ತಾರಲ್ಲ, ಅವರು ನಿಜವಾಗ್ಲೂ ಪರಿಪೂರ್ಣರು. ಅಂಥ ಗುಣ ನಿಮಗಿದ್ರೆ ನೀವು ಪರ್ಫೆಕ್ಟ್ ಅಂತ ಅಂದ್ಕೊಳ್ಳಿ. ಇನ್ನು ಆರನೇದು ಅದೇನಪ್ಪ ಅಂದರೆ, ಜೀವನದಲ್ಲಿ ಎಷ್ಟೇ ಸಮಸ್ಯೆಗಳಿರಲಿ ನಾಲ್ಕು ಗೋಡೆ ಮಧ್ಯೆಯೇ ಅದನ್ನು ಪರಿಹರಿಸ್ಕೊಳ್ಳೋ ಅಂಥ ಒಂದು ಒಳ್ಳೆಯ ಗುಣ ಇರ್ತಕ್ಕಂಥವ್ರು ಅವರು ನಿಜವಾಗ್ಲೂ ಪರಿಪೂರ್ಣರು. ಯಾಕಂದರೆ ಗಂಡ ಹೆಂಡತಿ ಮಧ್ಯೆ, ಅಪ್ಪ ಅಮ್ಮನ ಮದ್ ಅಪ್ಪ ಅಮ್ಮ ಮಕ್ಕಳ ಮಧ್ಯೆ, ಹೀಗೆ ಮನೆಯಲ್ಲಿ ನಾಲ್ಕು ಜನ ಇರ್ತಾರೆ ಅಂದರೆ ಅವರ ನಡುವೆ ಒಂದಷ್ಟು ಜಗಳಗಳು, ಮನಸ್ತಾಪಗಳು ಇದ್ದೇ ಇರ್ತವೆ. ಅಂಥ ಮನಸ್ತಾಪಗಳಾದರೆ ಹೊರಗೆಲ್ಲೂ ಅದನ್ನು ಬಿಟ್ಕೊಡದೆ ಹೊರಗೆ ಅವರ ಗೌರವವನ್ನು ಕಾಪಾಡ್ಕೊಳ್ತಕ್ಕಂಥವ್ರು. ಈಗ ಗಂಡ ಬೈತಿದ್ದಾರೆ ಅಂತಂದರೆ ಆಚೆ ನಿಂತ್ಕೊಂಡು ನನ್ನ ಗಂಡ ಸರಿ ಇಲ್ಲ ಅಂತ ಬೇರೆಯವ್ರಿಗೆ ಒಪ್ಪಿಸೋದ್ರಲ್ಲಿ ಅರ್ಥ ಇಲ್ಲ ಅಲ್ವಾ? ಸಮಸ್ಯೆ ನಾವು ಏನೇ ಜಗಳ ಮಾಡ್ಕೊಂಡಿರಲಿ ಅದು ನಾಲ್ಕು ಗೋಡೆ ಮಧ್ಯೆಯೇ ಅದನ್ನು ಬಗೆಹರಿಸ್ಕೊಳ್ಬೇಕು, ಪ್ರಯತ್ನ ಪಡಬೇಕು ಬಗೆಹರಿಸ್ಕೊಳ್ಳೋಕ್ಕೆ. ಅದು ಬಿಟ್ಟು ನನ್ನ ಹೆಂಡತಿ ಸರಿ ಇಲ್ಲ ಅಂತನೋ ನನ್ನ ಗಂಡ ಸರಿ ಇಲ್ಲ ಅಂತನೋ ಅವರ ಗೌರವಕ್ಕೆ ಧಕ್ಕೆ ತರ್ತಾ ಇದ್ದೀವಿ ಅಂದರೆ ಅದು ನಮ್ಮ ಗೌರವಕ್ಕೆ ನಾವು ಧಕ್ಕೆ ತಂದಾಗೆ. ನಮ್ಮ ತಾಯಿಯ ಬಗ್ಗೆ, ನಮ್ಮ ತಂದೆಯ ಬಗ್ಗೆ ನಾವು ಬೇರೆಯವ್ರ ಹತ್ರ ಹೇಳ್ತಾ ಹೋದರೆ ಅದು ನಮ್ಮ ಗೌರವಕ್ಕೆ ನಾವೇ ಧಕ್ಕೆ ತಂದ್ಕೊಂಡ ಹಾಗೆ. ಅವ್ರ ಗೌರವ ಬೇ ಮನೆಯವರ ಮಾನ ಮರ್ಯಾದೆ ಬೇರೆ ಅಲ್ಲ, ನಮ್ಮ ಮಾನ ಮರ್ಯಾದೆ ಬೇರೆ ಅಲ್ಲ. ಹಾಗಾಗಿ ತಮ್ಮ ಮನೆಯವರಿಗೆ ಮನೆಯವರಿಗೆ ಮೊದಲನೇ ಸ್ಥಾನ, ಮೊದಲನೇ ಗೌರವ ಯಾರು ಕೊಡ್ತಾರೋ ಅವರು ನಿಜವಾಗ್ಲೂ ಪರಿಪೂರ್ಣರು. ಬೇರೆಯವ್ರ ಮುಂದೆ ಅವರನ್ನು ಯಾವತ್ತೂ ಬಿಟ್ಕೊಡದೆ ಅವರನ್ನು ಗೌರವದಿಂದ ಕಾಣೋ ಒಂದು ಮನೋಭಾವ ಯಾರಿಗೆಲ್ಲ ಇದೆಯೋ ಅವರು ನಿಜವಾಗ್ಲೂ ಪರಿಪೂರ್ಣರು ಅಂತ ಹೇಳೋದ್ರಲ್ಲಿ ತಪ್ಪೇನೂ ಇಲ್ಲ. ಇನ್ನು ಏಳನೇದು ಅದು ಏನಪ್ಪ ಅಂತಂದರೆ ನೋಡಿ, ಈಗ ಯಾರಾದರೂ ನಮ್ಮ ಬಗ್ಗೆ ಬೆನ್ನ ಹಿಂದೆ ಸಾವಿರ ಜನ ಆಡ್ಕೊಳ್ತಾ ಇರ್ತಾರೆ ಅಲ್ವಾ? ನಾವು ಎಷ್ಟೇ ಪರ್ಫೆಕ್ಟಾಗಿದ್ದೀವಿ ಅಂದರೂ ಕೂಡ ಬೆನ್ನ ಹಿಂದೆ ಮಾತಾಡೋರು ಇದ್ದೇ ಇರ್ತಾರೆ ಕಣ್ರಿ. ಯಾಕಂದರೆ ಅವ್ರು ಪರಿಪೂರ್ಣರಲ್ಲ. ಅವರು ಪರಿಪೂರ್ಣರೇ ಆಗಿದ್ದರೆ, ಅವರು ಪರ್ಫೆಕ್ಟಾಗಿರೋರೇ ಆದರೆ ಇನ್ನೊಬ್ಬರ ಬಗ್ಗೆ ಅವ್ರು ಖಂಡಿತ ಮಾತಾಡಲ್ಲ. ಹಾಗೆ ನಮ್ಮ ಬೆನ್ನ ಹಿಂದೆ ಯಾರೆಲ್ಲ ಮಾತಾಡ್ತಿದ್ದಾರೆ, ಯಾಕೆ ಮಾತಾಡ್ತಿದ್ದಾರೆ ಅಂತ ತಲೆ ಕೆಡಿಸ್ಕೊಳ್ದೆ ಅವ್ರು ಏ ಯಾರು ಏನು ಬೇಕಾದರೂ ಮಾತಾಡ್ಕೊಳ್ಳಿ, ನನ್ನ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಾನಿಲ್ಲ, ನನ್ನ ಆತ್ಮಕ್ಕೆ ಧಕ್ಕೆ, ನನ್ನ ಆತ್ಮಗೌರವಕ್ಕೆ ಧಕ್ಕೆ ತರೋವಂಥ ಕೆಲಸ ನಾನು ಯಾವುದೂ ಮಾಡ್ತಾ ಇಲ್ಲ, ಹಾಗಾಗಿ ನಾನು ಆದಷ್ಟು ಒಳ್ಳೆ ಕೆಲಸಗಳನ್ನೇ ಮಾಡೋ ಪ್ರಯತ್ನದಲ್ಲಿ ನಾನಿದ್ದೀನಿ ಅನ್ನೋದಾದರೆ ಅದು ನಿಜವಾಗ್ಲೂ ಪರಿಪೂರ್ಣತೆ. ಯಾರು ಏನು ಬೇಕಾದರೂ ಅಂದ್ಕೊಳ್ಳಿ, ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮಗೇನು ಸರಿ ಅನಿಸುತ್ತೆ ಅದನ್ನು ನಾವು ಮಾಡ್ತಾ ಹೋದರೆ ನಿಜವಾಗ್ಲೂ ಅದು ಪರ್ಫೆಕ್ಟ್, ಪರಿಪೂರ್ಣ ಅಂತಲೇ ಹೇಳಬಹುದು. ಇನ್ನು ಎಂಟನೇ ಗುಣ ಅದೇನಪ್ಪ ಅಂತಂದರೆ ಬೇರೆಯವ್ರ ಬಗ್ಗೆ ನಾವು ಆಡ್ಕೊಳ್ಳದೆ ಇರೋದು. ಅವ್ರು ಹೇಗೆ ಇರಲಿ, ಏನೇ ಮಾಡ್ತಿರಲಿ, ತಪ್ಪೇ ಮಾಡಲಿ, ಸರಿ ಮಾಡಲಿ, ಅವ್ರ ಬಗ್ಗೆ ಅವ್ರ ಬೆನ್ನ ಹಿಂದೆ ನಾವು ಮಾತಾಡದೇ ಇದ್ದರೆ ನಿಜವಾಗ್ಲೂ ನಾವು ಪರಿಪೂರ್ಣರೇ ಅಲ್ವಾ? ಇನ್ನು ಒಂಬತ್ತನೇದು ಒಂಬತ್ತನೇದೇನು ಗೊತ್ತಾ? ನಾವು ಸಾವಿರ ಪಟ್ಟು ನಮ್ಮನ್ನು ನಾವು ಪ್ರೀತಿ ಮಾಡೋದು. ಯಾರೋ ನಮ್ಮನ್ನು ಕೇರ್ ಮಾಡಬೇಕು, ಯಾರೋ ನಮ್ಮನ್ನು ಪ್ರೀತಿ ಮಾಡಬೇಕು, ಯಾರೋ ನಮ್ಮ ಬಗ್ಗೆ ಕೇರ್ ತಗೋಬೇಕು ಅಂದರೆ ಕಾಳಜಿ ವಹಿಸಬೇಕು ಅನ್ನೋ ಆ ನಿರೀಕ್ಷೆಗಳಿಲ್ಲದೆ ನಮ್ಮನ್ನು ನಾವು ಪ್ರೀತಿಸೋದು, ನಮಗೇನು ಸರಿ ಅನಿಸುತ್ತೋ ಅದನ್ನು ನಾವು ಮಾಡೋದು, ಲೈಫಲ್ಲಿ ಯಾವಾಗಲೂ ಖುಷಿಯಾಗಿರೋದು, ನಗ್ನಗ್ತಾ ಇರೋದು, ಏನೇ ಸಮಸ್ಯೆಗಳು ಬಂದರೂ ನಗ್ನಗ್ತಾ ಸ್ವೀಕರಿಸೋದು, ಏನೇ ಸವಾಲುಗಳು ಎದುರಾದರೂ ಆ ಸವಾಲುಗಳನ್ನ ನಗ್ತಾನೇ ಆಹ್ವಾನ ಮಾಡ್ಕೊಳ್ಳೋದು, ಅಂದರೆ ಸ್ವಾಗತಿಸೋದು. ಅಂಥ ಗುಣ ಯಾರಿಗೆಲ್ಲ ಇದೆಯೋ ಅವರು ನಿಜವಾಗ್ಲೂ ಪರಿಪೂರ್ಣರು. ಇನ್ನು ಹತ್ತನೇದು ಅದ್ಯಾವುದು ಗೊತ್ತಾ? ಬೇರೆಯವ್ರ ಮೇಲೆ ಡಿಪೆಂಡ್ ಆಗದೆ ಇರೋದು. ನಮ್ಮ ದುಡಿಮೆಯಿಂದನೇ ನಾವು ಬದುಕೋದು. ಕಷ್ಟಪಟ್ಟು ದುಡಿದು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ಸ್ವಾಭಿಮಾನವಾಗಿ ನಮ್ಮ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಾ ನಡ್ಕೊಳ್ಳದೆ, ನಮ್ಮ ಆತ್ಮಸಾಕ್ಷಿಗೆ ವಿರುದ್ಧವಾಗಿರುವಂತಹ ಕೆಲಸಗಳನ್ನ ಮಾಡದೆ, ಒಳ್ಳೆ ಕೆಲಸಗಳನ್ನ ಮಾಡ್ತಾ, ನಮ್ಮ ಹಣನ ನಾವೇ ಉಪಯೋಗಿಸ್ತಾ, ಬೇರೆಯವರ ಹಣಕ್ಕೆ ಆಸೆ ಪಡದೆ, ಬೇರೆಯವರ ಬೇರೆಯವರಿಗೆ ಡಿಪೆಂಡ್ ಆಗದೆ ಬದುಕೋದಿದೆಯಲ್ಲ, ಅದು ನಿಜವಾದ ಪರಿಪೂರ್ಣತೆ. ನಮ್ಮ ಏನು ಹೇಳ್ತೀವಿ, ಆತ್ಮವಿಶ್ವಾಸ, ನಮ್ಮ ಸ್ವಾಭಿಮಾನ, ಇದು ಯಾರಿಗೆಲ್ಲ ಇದೆಯೋ ಅವರು ನಿಜವಾಗ್ಲೂ ಪರಿಪೂರ್ಣರು. ಇನ್ನು ಹನ್ನೊಂದನೇದು ಹನ್ನೊಂದನೇದೇನಪ್ಪ ಅಂದರೆ ಬೇರೆಯವರಿಂದ ನಾವು ನಿರೀಕ್ಷೆ ಇಟ್ಕೊಳ್ಳದೆ ಇರೋದು, ಯಾವ ವಿಚಾರಕ್ಕೂ ನಾವು ಬೇರೆಯವರಿಂದ ನಮಗೆ ಅದು ಇದು ಸಿಗುತ್ತೆ ಅಂತ ಬಯಸದೇ ಇರೋದು, ಬೇರೆಯವ್ರನ್ನ ಬಲವಂತವಾಗಿ ಯಾವುದೇ ಕೆಲಸಕ್ಕೂ ಬಲವಂತ ಮಾಡದೇ ಇರೋದು, ಯಾವುದೇ ಕೆಲಸಕ್ಕೂ ಬೇರೆಯವ್ರನ್ನ ಬಲವಂತವಾಗಿ ಆ ಕೆಲಸಕ್ಕೆ ತೊಡಗಿಸ್ಬೇಕು ಅನ್ನೋ ಆ ದುರ್ಬುದ್ಧಿ ಇಲ್ಲದೆ ಇರೋದನ್ನು ಪರಿಪೂರ್ಣತೆ ಅಂತ ಕರೀತಾರೆ. ಯಾರನ್ನು ಯಾವುದಕ್ಕೂ ಬಲವಂತ ಮಾಡಬಾರ್ದಲ್ವಾ? ಅವ್ರವ್ರ ಜೀವನ ಅವ್ರವ್ರ ಇಷ್ಟ. ಹಾಗೆ ಇನ್ನು ಹನ್ನೆರಡನೇದು ಅದೇನು ಗೊತ್ತಾ? ಯಾವಾಗಲೂ ಏನೇ ಬರಲಿ, ಏನೇ ಆಗಲಿ, ಏನೇ ಹೋಗಲಿ, ಎಲ್ಲರ ಮುಂದೆ ಅದನ್ನು ತೋರಿಸ್ಕೊಳ್ದೆ ನಗ್ನಗ್ತಾ ಇರೋದು. ಅವರಿಗೂ ಬೇರೆಯವರು ಏನಾದರೂ ನಮ್ಮ ಕಷ್ಟ ಹೇಳ್ಕೊಳ್ಳೋ ಪ್ರಯತ್ನದಲ್ಲಿರುವಾಗ ಅವ್ರ ಕಷ್ಟನ ಅವ್ರು ನಮ್ಮ ಹತ್ರ ಹೇಳ್ಕೊಳ್ದೆ ಹೇಳ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಾಗ ಅದನ್ನು ಕೇಳಿಸ್ಕೊಂಡು ಅವ್ರಿಗೆ ಸಮಾಧಾನ ಹೇಳೋದು, ಅಂದರೆ ಕಷ್ಟದಲ್ಲಿರೋರಿಗೆ ಕನಿಕರ ತೋರಿಸೋದು ಅಂತ ಹೇಳ್ತಾರೆ. ಆ ಒಂದು ಗುಣ ಯಾರಿಗೆಲ್ಲ ಇದೆಯೋ, ನಮ್ಮ ಕೈಲಿ ಏನು ಕೊಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಅವ್ರ ಕಷ್ಟ ಸುಖಗಳನ್ನು ಕೇಳಿಸ್ಕೊಂಡು ಸಮಾಧಾನವಾಗಿ ಕೇಳಿಸ್ಕೊಂಡು ಅವರಿಗೆ ಸಮಾಧಾನ ಮಾಡೋ ಅಂತಹ ಒಂದು ಗುಣ ಯಾರಿಗೆಲ್ಲ ಇದೆಯೋ ಅವರು ನಿಜವಾಗ್ಲೂ ಪರಿಪೂರ್ಣರೇ ಕಣ್ರಿ. ಇಷ್ಟು ಹೇಳ್ತಾ ಇಂಥ ಪರಿಪೂರ್ಣತೆ, ಇಂಥ ಪರಿಪೂರ್ಣ ಗುಣಗಳು ಯಾರಿಗೆಲ್ಲ ಇದೆಯೋ ಅವರೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಧನ್ಯವಾದಗಳು.